ಧರ್ಮಸ್ಥಳ ತಲೆಬುರುಡೆ ಕೇಸ್ಗೆ ಇಂದೇ ಸಿಗುತ್ತಾ ಕ್ಲೈಮ್ಯಾಕ್ಸ್? ಇಂದು ಹದಿಮೂರನೇ ಪಾಯಿಂಟ್ನಲ್ಲಿ ನಡೆಯಲಿದೆ ಡಿಗ್ಗಿಂಗ್. ಬಿಗಿ ಭದ್ರತೆಯೊಂದಿಗೆ ಉತ್ಖನನ ಕಾರ್ಯ. ಕೊನೆ ಹಂತದಲ್ಲಿ ಎಸ್ಐಟಿಗೆ ಹುಳ ಬಿಟ್ಟ ಅನಾಮಿಕ, ವಿಶೇಷ ತನಿಖಾ ತಂಡಕ್ಕೆ ಫುಲ್ ಕನ್ಫ್ಯೂಸ್. ಬೆಳ್ತಂಗಡಿಯಲ್ಲಿ ಎಸ್ಐಟಿ ಮ್ಯಾರಥಾನ್ ಮೀಟಿಂಗ್. ಬೆಳಗಾವಿಯಲ್ಲಿ ರಕ್ಕಸ ಮಳೆ, ಕೊಚ್ಚಿ ಹೋದ ವ್ಯಕ್ತಿ. ಮೈಸೂರಿನಲ್ಲಿ ಲಾರಿ ಸಮೇತ ಕುಸಿದ ಮೇಲ್ಸೇತುವೆ. ಚಿತ್ರದುರ್ಗದಲ್ಲಿ ಮಹಾಮಳೆಗೆ ಬೆಳೆ ಹಾನಿ. ರಾಜ್ಯದಲ್ಲಿ ಮಳೆಯಬ್ಬರ, ಹಲವು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್. ಸಮುದ್ರಕ್ಕಿಳಿಯದಂತೆ ಮೀನುಗಾರರಿಗೆ ಸೂಚನೆ. ಪರಮೇಶ್ವರ್ಗೆ ಒಳ್ಳೆ ಭವಿಷ್ಯ ಸಿಗ್ಲಿ, ರಾಜ್ಯಕ್ಕೆ ಉತ್ತಮ ನಾಯಕತ್ವ ಸಿಗ್ಲಿ, ಪರೋಕ್ಷವಾಗಿ ಪರಂಗೆ ಸಿಎಂ ಕುರ್ಚಿ ಸಿಗ್ಲಿ ಎಂದ್ರು ಸಿದ್ದಗಂಗಾಶ್ರೀ. ನಟಿ ರಮ್ಯಾಗೆ ಅಶ್ಲೀಲ ಕಾಮೆಂಟ್, ಖಾಕಿ ಬಲೆಗೆ ಮತ್ತೊಬ್ಬ ಕ್ರಿಮಿ. ಮೊಬೈಲ್ ಸ್ವಿಚ್ ಆಫ್ ಮಾಡಿ ಪರಾರಿಯಾಗಿದ್ದ ಕಿಡಿಗೇಡಿಯ ಬಂಧನ.